ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ಈಗ ಸಾಯಂಕಾಲ ಹೊತ್ತು ನಾನು ನಿಮಗಿಲ್ಲಿ ಸನ್ಸೆಟ್ಟನ್ನು ತೋರಿಸ್ತೀನಿ ನೋಡಿ. ಸಾಯಂಕಾಲ ಸೂರ್ಯಾಸ್ತ ಆಗೋ ಟೈಮ್ ಇದು. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ, ನಾನು ವೇಟ್ ಮಾಡಿ ಮಾಡಿ ಈ ವಿಡಿಯೋ ಇಟ್ಕೊಂಡಿದ್ದೀನಿ. ನಮ್ಮ ಮನೆ ಎದುರುಗಡೆನೇ ನೋಡ್ತಾ ಇದ್ದೀರಲ್ಲ, ಸಣ್ಣ ಅದು ಸೂರ್ಯ ಮುಳುಗ್ತಾ ಇರುವಂಥ ಒಂದು ದೃಶ್ಯ. ಅದ್ರ ಜೊತೆಗನ ನಿಮ್ಗೆ ಹಕ್ಕಿಗಳ ಸೌಂಡು ಅಂತೂ ನೋಡಿ. ನಮ್ಮ ಮನೆ ದಿನಾ ಇರೋದೇ ನಮ್ಮ ಮನೆ ಎದುರುಗಡೆ ಹಕ್ಕಿಗಳ ಸೌಂಡು. ನಿಮಗೇನು ಅನ್ನಿಸ್ತು ಅಂತ ತಿಳಿಸಿ. ಫ್ರೆಂಡ್ಸ್, ಇಲ್ಲೇ ನೋಡತ್ತೀರಲ್ಲ ಈ ನೆಕ್ಲೆಸ್ಸು, ಇದು ಭಾಳ ಇಷ್ಟಪಟ್ಟು ತೊಗೊಂಡಂಥ ನೆಕ್ಲೆಸ್ಸು. ಭಾಳ ದಿನಾನೇ ಆಯಿತು ಅಂತ ಹೇಳ್ಬೋದು. ನಿಮ್ಗೆ ತೋರಿಸ್ತೇನೆ, ಈ ನೆಕ್ಲೆಸ್ ಬಗ್ಗೆ ಪೂರ್ತಿ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಆದರೆ ಈಗ ಯಾರೆಲ್ಲ ಹೊಸಾಗಿ ಬಂಗಾರ ತೊಗೋತಾ ಇದ್ದೀರ, ಸ್ವಲ್ಪ ಜಾಗರೂಕರಾಗಿ ಸ್ವಲ್ಪ ಯೋಚನೆ ಮಾಡಿ ನಿಮಗೆ ಗೊತ್ತಿರುವಲ್ಲೇ ಬಂಗಾರನ ತೊಗೊಳ್ಳಿ, ಅದು ಭಾಳ ಒಳ್ಳೆಯದು. ಸುಮ್ಮನೆ ನಾವು ಎಲ್ಲೋ ಚೆನ್ನಾಗಿ ಕಾಣುತ್ತೆ ಅಂತ ಹೋಗಿ ತೊಗೊಳ್ಳೋದು ಅಷ್ಟು ಸರಿಯಲ್ಲ. ಸ್ವಲ್ಪ ಯೋಚನೆ ಮಾಡಿ ತೊಗೊಳ್ಳಿ. ನಾನೇನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ನಿಮ್ಗೆ, ಈ ನೆಕ್ಲೆಸ್ಸು ಭಾಳನ ಇಷ್ಟಪಟ್ಟು ನಾವು ಬೆಂಗಳೂರಲ್ಲಿ ತೊಗೊಂಡಿದ್ದಂಥ ನೆಕ್ಲೆಸ್ ಇದು. ತೊಗೊಂಡಾಗ ನಿಜವಾಗ್ಲೂ ಎಷ್ಟು ಕಲರ್ ಇತ್ತು ಅಂದರೆ ಇದು ಅಷ್ಟು ಕಲರಾಗಿತ್ತು, ಪಳ ಪಳ ಅಂತ ಹೊಳಿತಾ ಇತ್ತು, ಅಷ್ಟು ಚೆಂದಿತ್ತು ನೋಡೋಕ್ಕೆ. ಆದರೆ ನೀವು ನೋಡ್ತಾ ಇದ್ರಲ್ಲ, ಡಿಸೈನ್ ಎಲ್ಲ ಓಕೆ, ಅದೇ ಥರನೇ ಇದೆ. ಬಟ್ ಕಲರ್ ಯಾಕೋ ಇದು ಸ್ವಲ್ಪ ಕಡಿಮೆ ಆಗ್ತಾ ಬರ್ತಾ ಇದೆ ನೋಡಿ. ತೊಗೊಂಡಾಗಿರುವಂಥ ಒಂದು ಬ್ರೈಟ್ನೆಸ್ ಈಗಿಲ್ಲ, ಅದು ಯಾಕಂತ ಗೊತ್ತಿಲ್ಲ. ಇದು ಟೋಟಲ್ಲು 18 ಗ್ರಾಮ್ ಇದೆ ಈ ನೆಕ್ಲೆಸ್ಸು. ಆಮೇಲೆ ಇದು 24 gold ಕ್ಯಾರೆಟ್ ಇದನ್ನು ಕೂಡ. ಆಮೇಲೆ ನೋಡ್ತಾ ಇದ್ದೀರಲ್ಲ, ಡಿಸೈನು ಅಷ್ಟೇ ನನಗೆ ಇಷ್ಟ ಆದಂಥ. ಇದು ಸ್ವಲ್ಪ ಜಾಸ್ತಿ ಹಳೇದಾಗಿರೋದ್ರಿಂದ ಆವಾಗ ಏನು ಟ್ರೆಂಡಿಂಗ್ ಅಂತ ಇತ್ತಲ್ಲ ಡಿಸೈನು, ಆ ಡಿಸೈನ್ನೇ ಇಳಿಸಿ ಮಾಡಿಸಿದ್ದೆ ನಾನು. ನೀವು ನೋಡ್ತಾ ಇದ್ರಲ್ಲ, ಟೋಟಲ್ ಇದು ಇವಾಗಿನ ಬೆಲೆ, ಇವಾಗಿನ ಬಂಗಾರಕ್ಕೆ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ಒಂದು 2 ತೊಲೆ ಇದೆ ಅಂತ ಹೇಳ್ಬೋದು. ಆವಾಗ ನಾನು ಮಾಡಿಸಿದಾಗ 12 ಗ್ರಾಮ್ ಇತ್ತು. ಆವಾಗ ಮಾಡಿಸಿದಾಗ ಇದು 18 ಗ್ರಾಮಲ್ಲಿ ಮಾಡಿಸಿದಂಥ ನೆಕ್ಲೆಸ್ಸು. ಜಾಸ್ತಿ ಏನು ಹೋಗಿರಲಿಲ್ಲ, ಒಂದು 60,000 ಏನೋ ಹೋಗಿತ್ತು ಅಷ್ಟೇ. ಆವಾಗ ಬಂಗಾರ ಕಡಿಮೆ ಇತ್ತು. ನೀವು ನೋಡ್ತಾ ಇದ್ದೀರಲ್ಲ ಡಿಸೈನ್ ಎಲ್ಲ ಯಾವ ಥರ ಇದೆ ಅಂತ. ಭಾಳ ನೀಟಾಗಿ ಭಾಳನೇ ಸೆಲೆಕ್ಟ್ ಮಾಡಿ ತೊಗೊಂಡಂಥ ನೆಕ್ಲೆಸ್ ಇದು. ಎಲ್ಲನೂ ಖುಷಿ ಇದೆ ನೆಕ್ಲೆಸ್ ಬಗ್ಗೆ. ಆದರೆ ಏನೋ ಗೊತ್ತಿಲ್ಲ, ದಿನೇ ದಿನೇ ಹೋದಂಗೆ ಸ್ವಲ್ಪ ಕಲರ್ ಡಲ್ ಆಗ್ತಾಯಿದೆ, ಅದು ಯಾಕಂತ ಗೊತ್ತಿಲ್ಲ. ಅದಕ್ಕೆ ಯಾರೆಲ್ಲ ಬಂಗಾರ ತೊಗೋತಾ ಇದ್ದೀರ ಸ್ವಲ್ಪ ಯೋಚನೆ ಮಾಡಿ ತೊಗೊಳ್ಳಿ. ಬಟ್ ಇವಾಗಲೂ ಇದನ್ನು ಹೋಗಿ ಏನು gold ಶಾಪಲ್ಲೆಲ್ಲ ತೋರಿಸಿದಾಗ ಏನಿಲ್ಲ, ಕರೆಕ್ಟಾಗೇ ಇದೆ ಬಂಗಾರ ಎಲ್ಲ. ಇದು ಪ್ಯೂರ್ ಬಂಗಾರನೇ, ಅದರಲ್ಲಿ 24 gold ಕ್ಯಾರೆಟ್ ಗೋಲ್ಡೇ ಇದು. ಬಟ್ ಕಲರ್ ಸ್ವಲ್ಪ ಡಲ್ ಆಗ್ತಾಯಿದೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಆವಾಗಿನ ಡಿಸೈನ್ ಹೇಗಿತ್ತು ನೋಡಿ, ಈಗ ಎಷ್ಟೊಂದು ಹಲವಾರು ಡಿಸೈನ್ಸ್ಗಳು ಬಂದಿದೆ. ಇವಾಗಿನ ಒಂದು ಟ್ರೆಂಡಿಗೆ ತಕ್ಕಂಥ ಡಿಸೈನ್ಸ್ಗಳು ಬಂದಿದೆ ನೆಕ್ಲೆಸ್ದು. ಬಟ್ ಇದು ಹಳೇದಾಗಿದೆ. ಆವಾಗ ಏನಿತ್ತಲ್ಲ ಆ ಡಿಸೈನ ಇಡಿಸಿ ನಾನು ಮಾಡಿಸಿದ್ದೆ. ಭಾಳ ಇಷ್ಟಪಟ್ಟು ತೊಗೊಂಡಂಥ ನೆಕ್ಲೆಸ್ಸು. ನೋಡಿ ಹೇಗನ್ನಿಸ್ತು ಅಂತ ಹೇಳಿ.
ಆಮೇಲೆ ಇದಕ್ಕೆ ಗೊಂಡೆ ಅಷ್ಟೇ, ನಾನು ಡೈರೆಕ್ಟ್ ನೆಕ್ಲೆಸ್ಗೆ ಗೊಂಡೆ ಹಾಕಿಸಿ ಮಾಡಿಸಿದಂಥದ್ದು ನೆಕ್ಲೆಸ್ ಇದು. ಇದಕ್ಕೆ ಚೈನ್ ಗೀನೆಲ್ಲ ಹಾಕಿಸ್ಬಿಟ್ರೆ ಹೇಳಕ್ಕೆ ಬರಲ್ಲ, ಚೈನ್ ಕಟ್ಟಾಗೋ ಚಾನ್ಸಸ್ ಎಲ್ಲ ಇರುತ್ತೆ, ಬೇಡ ಅಂತ ಹೇಳಿ ನಾನು ಡೈರೆಕ್ಟು ನೆಕ್ಲೆಸ್ಗೆ ಗೊಂಡೆ ಹಾಕಿಸಿ ಮಾಡಿಸಿದ್ದು. ಭಾಳ ಸೇಫ್ಟಿಯಾಗಿ ಇರೋ ಥರನೇ ಮಾಡಿಸಿದ್ದು, ಯಾಕಂದ್ರೆ ಸ್ವಲ್ಪ ಭಾರ ಅನಿಸುತ್ತೆ, ಹೆವಿ ಸ್ವಲ್ಪ ವೇಟ್ ಇದೆ ಇದು ನೆಕ್ಲೆಸ್ಸು. ನೀವು ನೋಡ್ತಾ ಇದ್ದೀರಲ್ಲ ಡಿಸೈನ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ಗೆ ಸಪೋರ್ಟ್ ಮಾಡಿ. ನೀವು ನೋಡ್ತಾ ಇದ್ದೀರಲ್ಲ, ಕೈಯಲ್ಲಿ ಹಿಡ್ಕೊಂಡು ತೋರಿಸ್ತಾ ಇದ್ದೀನಿ ನಾನು, ಹಿಂದ್ಗಡೆನೂ ತೋರಿಸ್ತಾ ಇದ್ದೀನಿ. ಏನೂ ಚೇಂಜಸ್ ಅನ್ನಿಸ್ಲಿಲ್ಲ, ಬಟ್ ಕಲರ್ ಮಾತ್ರ ಸ್ವಲ್ಪ ಡಲ್ ಅನ್ನಿಸ್ತಾ ಇದೆ. ತೊಗೊಂಡಾಗ ಇರುವಂಥ ಬ್ರೈಟ್ನೆಸ್ಸು ಈಗಿಲ್ಲ, ಮೇ ಬಿ ಹಂಗಾಗುತ್ತೆ ಏನೋ ಗೊತ್ತಿಲ್ಲ. ಬಂಗಾರ ಇವಾಗಿನ ತೊಗೊಂಡು ಬಂಗಾರನೂ ಹಿಂಗೆ ಇರ್ಬೋದೇನೋ ಗೊತ್ತಿಲ್ಲ, ಹಿಂಗಾಗುತ್ತಾ ಏನು. ಬಟ್ ಇದು ಯಾವಾಗಲಾದರೂ ಹಾಕ್ಕೊಂಡಾಗ ನಾನು ನಿಮ್ಗೆ ತೋರಿಸ್ತೇನೆ ಯಾವ್ದಾನ ವೀಡಿಯೋದಲ್ಲಿ. ಸ್ವಲ್ಪ ಬ್ಯಾಕ್ಗ್ರೌಂಡ್ ಡಿಸ್ಟರ್ಬೆನ್ಸ್ ಜಾಸ್ತಿ ಬರ್ತಾಯಿದೆ, ಸೌಂಡ್ಗಳು ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡ್ತಾ ಇದ್ರಲ್ಲ, ಗೊಂಡೆ ಹಾಕಿಸಿ ಮಾಡಿಸಿದ್ದು. ಇದಕ್ಕೆ ಯಾವುದೇ ಎಕ್ಸ್ಟ್ರಾ ಚೈನ್ ಗೀನ್ ಎಲ್ಲ ನಾನು ಸಪೋರ್ಟಿವಾಗಿ ಕೊಟ್ಟು ಮಾಡಿಸಿಲ್ಲ. 18 ಗ್ರಾಮಲ್ಲಿ ಇಷ್ಟು ದೊಡ್ಡ ಚೈನ್ ನೆಕ್ಲೆಸ್ ಆಗುತ್ತೆ ಅಂದರೆ ಇವಾಗಿನ ಟೈಮಲ್ಲಿ ನೋಡಿದರೆ ಆಲ್ಮೋಸ್ಟ್ ಇದು 2-2.5 ತೊಲೆನೇ ಆಗುತ್ತೆ ಈಗಿನ ಒಂದು ಬಂಗಾರ ರೇಟ್ ನೋಡಿಬಿಟ್ರೆ. ಇದು ತುಂಬ ದಿನ ಆಯ್ತಲ್ಲ, ಹಾಗಾಗಿ ಸ್ವಲ್ಪ ಕಡಿಮೆ ದುಡ್ಡಲ್ಲೇ ನನಗೆ ಜಾಸ್ತಿ ಬಂಗಾರ ಸಿಕ್ತು, ಆಮೇಲೆ ಒಳ್ಳೆಯ ಡಿಸೈನ್ ಸಿಕ್ತು ಅಂತ ಹೇಳ್ಬೋದು.
ಈಗಿನ ಟೈಮಲ್ಲಂತೂ ಬಂಗಾರದ ಮುಂದೆ ನಿಲ್ಲೋ ಹಾಗೆ ಇಲ್ಲ, ನಿಮಗೆಲ್ಲರಿಗೂ ಗೊತ್ತು ಏನು ರೇಟ್ ಇದೆ ಅಂತ. ಇದು ತುಂಬ ವರ್ಷ ಆಯಿತು ಮಾಡಿಸಿ, ಆಲ್ಮೋಸ್ಟ್ ಒಂದು 10 ವರ್ಷದ ಹಿಂದೆಯೇ ಮಾಡಿಸಿದ್ದು. ಇನ್ನೂ ಇಷ್ಟು ಸೇಫಾಗಿ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂತು, ಬಟ್ ಸ್ವಲ್ಪ ಬ್ರೈಟ್ನೆಸ್ ಕಡಿಮೆ ಆಗಿದೆ ಅಷ್ಟೇ. ಅದು ಬಿಟ್ಟರೆ ತುಂಬ ತುಂಬ ಚೆನ್ನಾಗಿ ಬಂದಿದೆ. ಡಿಸೈನ್ ಆಗಿರ್ಬೋದು, ಕಾಸ್ಟ್ ಆಗಿರ್ಬೋದು ಎಲ್ಲನೂ.
ಈ ನೆಕ್ಲೆಸ್ ನಿಮಗೆ ಹೇಗೆ ಅನ್ನಿಸ್ತು, ಡಿಸೈನ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್, ನಮಸ್ಕಾರ. ನೋಡ್ತಾ ಇರಿ ಡೈಲಿ ನನ್ನ ವ್ಲಾಗ್ಸ್ಗಳನ್ನ. Thank you.